ಇದು ನಮ್ಮ ಅಪ್ಪಯ್ಯನ ಆಸ್ತಿ ಕಂಡ್ಲಾ, ನಾ ಕೊಡಕ್ಕಿಲ್ಲ. ಈಗ ಯಾಕ್ಲಾ ಮಾತು? ಪಂಚಾಯತಿನಾಗೆ ಗೌಡ್ರು ಬಂದು ತೀರ್ಮಾನ ಮಾಡ್ತಾರೆ. ಯಾರು ಬಂದ್ರು ನಾ ಕೊಡಕ್ಕಿಲ್ಲ ಕಂಡ್ಲಾ. ಯಾವನ್ಲ ಅವನು? ಏನ್ ಹೇಳ? ದೇವ್ರೆ, ನಮ್ಮ ಅಪ್ಪಯ್ಯನ ಆಸ್ತಿನಾಗ ಪಾಲ್ ಕೇಳಕ್ ಹೋದ್ರೆ ಕೊಡಕ್ಕಿಲ್ಲ ಅಂತವನೆ. ಒಸಿ ಬೇಸಾಯ ಮಾಡಿ ಜೀವನ ಸಾಗಿಸುವ ಅಂದರೆ ಒಸಿ ಜಮೀನು ಕೂಡ ಇಲ್ಲ. ಹೆಂಡ್ರು ಚಿಕ್ಕ ಚಿಕ್ಕ ಮಕ್ಕಳವ್ರೆ ಗೌಡ್ರೆ. ಇವ್ರನ್ನ ಕಟ್ಕೊಂಡು ನಾನು ಬೀದಿಗೆ ಬರೋಕ್ಕಾಗತ್ತೆ. ನೀವೇ ನನಗೆ ನ್ಯಾಯ ಕೊಡಿಸ್ಬೇಕು ದೇವ್ರೆ. ಯಾಕ್ಲಾ ಕೊಡಕ್ಕಿಲ್ಲ? ದೇವ್ರೆ, ನಾನು ಮೊದಲನೇ ಹೆಂಡ್ತಿ ಮಗ ರೀ. ಅದ್ರಾಗೂ ಅವನ ಜಾತಿ ಬೇರೆ ಐತಿ, ನನ್ನ ಜಾತಿ ಬೇರೆ ಐತಿ. ನಾ ಕೊಡಕ್ಕಿಲ್ರಿ. ಕೊಪ್ಪಿದ ಮಗನೇ, ಯಾವುದ್ಲ ಜಾತಿ? ಎಲ್ಲೈತಿ ಜಾತಿ? ನಿಮ್ಮಪ್ಪ ಅವಳ ತಾಯಿ ಜೊತೆ ಸಂಸಾರ ಮಾಡ್ಬೇಕಾದ್ರೆ ಗೊತ್ತಾಗಿಲ್ಲ ಜಾತಿ. ಒಬ್ಬ ಮನುಷ್ಯ ಹುಟ್ಟಿದ ಮ್ಯಾಗೆ ಗೊತ್ತಾಗ್ತೈತೆ ಒಂದ್ ಹೆಸರು, ಅವನ್ ಜಾತಿ. ಅದು ಇನ್ನೊಬ್ರು ಹೇಳ್ದಾಗ. ಸತ್ಮ್ಯಾಗ ಆ ಹೆಸರಿಂದ ಕೂಗಿದ್ರು ಆ ದೇಹ ಕೇಳಕ್ಕಿಲ್ಲ. ಜಾತಿ ಹೇಳಿದ್ರು ಆ ದೇಹ ಹೇಳಕ್ಕಿಲ್ಲ. ಅಂತ ಜಾತಿ ಬದುಕ್ಬೇಕಾದ್ರೆ ಯಾಕ್ಲಾ ಬೇಕು? ವ್ಯಕ್ತಿಯಿಂದ ಜಾತಿ ಅಲ್ಲ, ವೃತ್ತಿಯಿಂದ ಜಾತಿ. ಸೋಮಣ್ಣ, ಆ ಲಾಯರಿನ ಕರ್ಸಿ ಇಬ್ರಿಗೂ ಆಸ್ತಿನ ಸಮಾನಾಗಿ ಹಂಚಿ. ಆಯ್ತು ನನ್ನ ಒಡೆಯ. ಇದು ಈ ಸಿಂಹಾದ್ರಿಯ ಸಿಂಹ ನರಸಿಂಹಗೌಡ ಕೊಡ್ತಿರೋ ತೀರ್ಪು. ಅಯ್ಯೋ, ಏನಾಯ್ತು? ಗೌಡ್ರು ಮಲಗಿದ್ದಾರೆ ತಾಯಿ. ಏನಾಯ್ತ್ರವ್ವ, ಯಾಕೆ ಅಳ್ತಿದ್ದೀರಾ?
ಏನಂತ ಹೇಳಿ ದೇವ್ರೆ, ಬೆಳಕಿಂದ ಸಂಜೆ ಗಂಟ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬಂದಿರ್ತೀವನಿ. ಗಂಡ ಮತ್ತು ಮಕ್ಕಳ ಜೊತೆ ಕಾಲ ಕಳೆಯುವ ಅಂದ್ರೆ ನನ್ ಗಂಡ ಗಂಟ್ಲು ತನಕ ಕುಡ್ಕೊಂಬಂದಿ ಇಡೀ ರಾತ್ರಿ ನನ್ಗೂ ನನ್ ಮಕ್ಳಿಗೆ ಹೊಡಿತಾನೆ ದೇವ್ರೆ. ನೀವೇ ಹೆಂಗಾರ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ದೇವ್ರೆ.
ಇಲ್ಲಿರೋ ಪ್ರತಿಯೊಂದು ಹೆಣ್ಮಕ್ಳ ಗೋಳು ಇದೆ ನನ್ನ ಒಡೆಯ.
ದಯಮಾಡಿ ಪಂಚಾಯತಿ ಸೇರಿಸಿ ನೀವೇ ನ್ಯಾಯ ಕೊಡ್ಸ್.
ನೆಮ್ಮದಿ ಶಾಂತಿಯಿಂದ ಇರೋ ಈ ಹಳ್ಳಿನಾಗೆ ಯಾರ್ಲಾದು ಕಳ್ಬಡ್ಡಿ ಮಾಡ್ತಿರೋದು? ಸೋಮಣ್ಣ, ನಾಳೆ ಅವನ್ನ ಪಂಚಾಯತಿಗೆ ಬರಕ್ ಹೇಳ. ಆಯ್ತು ನನ್ನ ಒಡೆಯ. ಯಾಕ್ಲಾ ಊರಲ್ಲಿ ಎಲ್ಲ ನೆಮ್ಮದಿ ಶಾಂತಿಯಿಂದ ಇರೋದನ್ನ ಕಂಡು ಉರಿತೈತೇನ್ಲಾ? ಯಾವನ್ಲಾ ನಿನಗೆ ಊರ್ನಾಗೆ ಸರಾಯಿ ಮಾರೋಕ್ ಹೇಳಿದ್ದು? ಯಾರ್ಯಾಕೆ ಹೇಳ್ಬೇಕು? ಸರ್ಕಾರನೇ ನನಗೆ ಪರ್ಮಿಷನ್ ಕೊಟ್ಟಿದೆ ಸರಾಯಿ ಮಾರೋಕ್ಕೆ. ಯಾವುದ್ಲಾ ಸರ್ಕಾರ? ಈ ನರಸಿಂಹಗೌಡ ಇರೋ ಸಿಂಹಾದ್ರಿನೇ ಕಣ್ಲ ಸರ್ಕಾರ. ಇಲ್ಲೇನೇ ಆದ್ರೂ ಈ ನರಸಿಂಹಗೌಡನೇ ಕಣ್ಲ ಕೊಡೋದು ತೀರ್ಪು. ತಲಾಂತಲಾಂತರದಿಂದ ನ್ಯಾಯ ನೀತಿ ಧರ್ಮ ಕಾಪಾಡ್ಕೊಂಡ್ ಬಂದ ಸಿಂಹಾದ್ರಿಯ ವಂಶ ಕಣ್ಲ ನಮ್ದು. ಇವತ್ತೇ ಈಗ್ಲೇ ಸರಾಯಿ ಮಾರೋದನ್ನ ನಿಲ್ಸ್ಬೇಕು ಕಣ್ಲ. ಗೌಡ, ಜನಗಳು ನಿನ್ ಪರವಾಗಿದ್ದಾರಂತ ಜಾಸ್ತಿ ಮೆರಿಬೇಡ, ಇದ್ರ ಪರಿಣಾಮ ನೆಟ್ಟಿಗಿರಲ್ಲ. ಸದ್ದು, ನಾ ಈಗ್ಲೇ ಮನ್ಸ್ ಮಾಡಿದ್ರೆ ನಿನಗೆ ಊರಿಂದ ಆಚೆ ಹಾಕ್ತೀನಿ ಕಣ್ಲ. ಏನೋ ದೊಡ್ಡ ಮನುಷ್ಯ ಅಂತ ಒಂದು ಅವಕಾಶ ಕೊಡ್ತಾ ಇದ್ದೀನಿ. ಇವಾಗ್ಲಾರು ಜನಗಳಿಗೆ ಒಳ್ಳೇದ್ ಮಾಡ್ಲ, ಒಳ್ಳೆ ರೀತಿಯಿಂದ ಬದುಕೋದನ್ನ ಕಲೀಲ. ಆಗ ಜನ, ಈ ಊರಿನ ಜನ ನಿನ್ ಪರವಾಗಿರ್ತಾರ ಕಣ್ಲ. ಗೌಡ, ಇಷ್ಟಕ್ಕೆ ಬಿಡಲ್ಲ, ನಿನಗೊಂದು ಗತಿ ಕಾಣಿಸ್ದೆ ನಾನು ನಿತ್ಯ ಮಾಡಲ್ಲ ಕಣ್ಲ.
ಏನು ಗೌಡ್ರೆ, ಇಡೀ ಊರ್ ಜನಗಳ ಮುಂದೆನೆ ನಿಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ದ್ಬಿಟ್ನಲ್ರಿ ಆ ಗೌಡ. ಏನು ಮಾಡ್ತೀರಾ? ನಾನು ಇರ್ತಿದ್ರೆ ನೇಣು ಹಾಕೊಂಡ್ಬಿಡ್ತಿದ್ನಪ್ಪ.
ಎ ಸಿ ಎಂ ಅಲ್ಲೇನು ಕಿಸಿತಿದ್ದಿಲ್ಲ.
ಏನಾಯ್ತು ಅಣ್ಣ, ಯಾಕೋ ರಾಂಗಾಗಿ ಮಾತಾಡ್ತಿದೀಯಾ?
ಇನ್ನೂ ಏನಾಗ್ಬೇಕು ಕಣ್ಲ, ಇವತ್ತು ಆ ಗೌಡ ಇಡೀ ಊರ್ ಜನಗಳ ಮುಂದೆ ನನ್ನ ಮಾನ ಮರ್ಯಾದೆಯನ್ನು ತೆಗ್ದಿದ್ದಾನೆ. ನನ್ನ ಎಲ್ಲ ವ್ಯವಹಾರಕ್ಕೆ ಅಡ್ಡ ಬರ್ತಾ ಇದ್ದಾನೆ. ಆ ಗೌಡಂಗೆ ಒಂದು ಗತಿ ಕಾಣಿಸೋ ತನಕ ನನಗೆ ನೆಮ್ಮದಿ ಇಲ್ಲ ಕಣ್ಲ. ಅದು ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಆ ಗೌಡಂಗೆ ಒಂದು ಗತಿ ಕಾಣಿಸ್ಲಾ.
ಅಷ್ಟೇನಾ? ಆ ಕೆಲಸ ನನಗೆ ಬಿಡು.
ನಾಳೆ ನೋಡು ಏನು ಮಾಡ್ತೀನಿ ಅಂತ.
ಏನು ಗೌಡ್ರೆ, ಚೆನ್ನಾಗಿದ್ದೀರಾ? ನೋಡಿ ಗೌಡ್ರೆ, ಕಾನೂನು ಎಲ್ಲರಿಗೂ ಒಂದೇ. ನೀವು ಕಾನೂನು ವಿರುದ್ಧ ಹೋದರೆ ನಿಮಗೆ ಆಪತ್ತು.
ಏನ್ಲಾ ಆ ಬಡ್ಡಿ ಮಗನ್ ಪರ ತಗೊಂಡ್ ಮಾತಾಡಕ್ ಬಂದಿದ್ದಿ? ಯಾವುದ್ಲಾ ಕಾನೂನು? ಜನಗಳಿಗೆ ಕುಡ್ಸಿ ನೆಮ್ಮದಿಯಾಗಿರೋ ಸಂಸಾರನ ಬೀದಿಗೆ ಬೀಳೋ ಥರ ಮಾಡ್ತಿರಲ್ಲ, ಅದೇನ್ಲಾ ಕಾನೂನು? ಹೆಂಡ್ರು ಮಕ್ಕಳು ಸಂಸಾರನ ಬೀದಿಗೆ ಬೀಳೋ ಹಾಗೆ ಮಾಡ್ತಿರಲ್ಲ, ಅದೇನ್ಲಾ ಕಾನೂನು? ಇದನ್ನೆಲ್ಲ ಬಿಟ್ಟು ಬೇರೆ ವಿಷಯ ಇದ್ರೆ ಹೇಳ.
ಗೌಡ್ರೆ, ನೀವು ಭಾರಿ ತಪ್ಪು ಮಾಡ್ತಾ ಇದ್ದೀರಾ. ಏನೇ ಆದರೂ ಕೇಳೋಕ್ಕೆ ಕಾನೂನಿದೆ. ನಿಮ್ಮ ಪಂಚಾಯತಿನ ನಿಲ್ಲಿಸಿ, ಇಲ್ಲಾಂದರೆ ನಿಮ್ಮೇಲೆ ಆಕ್ಷನ್ ತಗೊಬೇಕಾಗತ್ತೆ.
ಯಾವನ್ಲ ನೀನು ಕೊಬ್ಬಿದ ಮಗನೇ? ಯಾವನಿಗೆ ಬೇಕಲಾ ನಿನ್ ಕಾನೂನು? ಯಾವನರ ಬಂದು ನಿನ್ ಕಟ ಕೇಳಿದ್ನಾ? ಇವತ್ತು ಜನಗಳು ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಗೊತ್ತಾ ನಿನಗೆ? ನಿನ್ನ ಯೋಗ್ಯತೆಗೆ. ಸಾಹೇಬ್ರು ಯಾರು, ಅವ್ರ ಪವರ್ ಏನು ಅಂತ ಗೊತ್ತಿಲ್ಲದೆ ಮಾತಾಡ್ತಿದ್ದೀರಾ. ಡ್ರೈವರ್, ಗೆಳೆಯ, ಹ್ಮ್ ಹೋಗ್ಲಾ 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 ಸಾಕು.
ಆಫ್ಟರ್ ಆಲ್ ನೀನು ಮನೆಗೆ ಬಂದಿರೋ ಮಂತ್ರಿನ ಬಾಗ್ಲಲ್ಲೇ ನಿಲ್ಲಿಸಿ ಅವಮಾನ ಮಾಡ್ತಿದ್ಯಾ?
ಏಯ್, ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನಿನ್ ಕುರ್ಚಿ ಯಾವಾಗ ಬಿತ್ತೈತದೋ ನಿನ್ಗೆ ಗೊತ್ತಿಲ್ಲ, ಆದ್ರೆ ನಮ್ದಾಗಲ್ಲ. ಹಾ, ಸಾಯೋಗಟ್ಟ ನಾವೇ ರಾಜ.
ಮಾಲಿಂಗ, ಆ ಗೌಡನ್ ತಂಡೆಗೆ ಹೋಗ್ಬೇಡ. ಅವನು ಸಾಧಾರಣದವನಲ್ಲ, ಸಿಂಹ. ಕಾಡಲ್ಲಿರೋ ಸಿಂಹನ ಬೇಟೆ ಆಡ್ಬೋದು, ಈ ಸಿಂಹನ ಬೇಟೆ ಆಡೋಕ್ಕಾಗಲ್ಲ.
ಏ ಇಡೋ ಫೋನು, ಮುಚ್ಕೊಂಡಿಡೋ ಇಡೋ.
ಏನು
ಏನು ಕಿಸಿಯಕ್ಕಾಗಲ್ಲ. ಸಿಂಹ ಅಂತೆ ಸಿಂಹ, ನನಗೆ ಹೆದರ್ಸ್ತಾನೆ ಬಡ್ಡಿ ಮಗ.
ನೋಡ, ನಾಳೆ ಆ ಗೌಡ ದೇವಸ್ಥಾನದಲ್ಲಿ ಇಡೀ ಊರಿಗೆ ಅನ್ನ ಹಾಕ್ತವನೆ. ಹೇಗಾರ ಮಾಡಿ ಆ ಊಟಕ್ಕೆ ವಿಷ ಹಾಕ್ಲ. ಊರ್ ಜನಗಳೆಲ್ಲ ಊಟ ಮಾಡಿ ಸತ್ತೋಗ್ತಾರೆ. ಎಲ್ಲ ತಪ್ಪು ಆ ಗೌಡನ ಮೇಲೆ ಬರುತ್ತೆ. ಆಗ ಗೌಡ ಒಳಗೆ, ನಾನು ಈ ಊರಿಗೆ ಯಜಮಾನ ಕಂಡ್ಲ. ಅಷ್ಟು ಮಾಡ್ಲಾ, ನಿನಗೆ ನಾನು ನೋಡ್ಕೋತೀನಿ. ಆಯ್ತು ಯಜಮಾನ್ರೆ, ಆಯಿತು.
ಅರ್ಚಕ್ರೆ, ಜನಗಳಿಗೆ ಹೊಟ್ಟೆ ತುಂಬ ಊಟ ಹಾಕಿ, ಯಾರು ಬರೀ ಹೊಟ್ಟೆಲಿ ಹೋಗಬಾರ್ದು.
ಆಯಿತು ಒಡೆಯರೇ, ಎಲ್ಲ ಸಿದ್ಧತೆ ಮಾಡಿದ್ದೀವಿ. ನಿಮ್ಮ ಕೃಪೆಯಿಂದ ಎಲ್ಲ ಒಳ್ಳೆಯದಾಗುತ್ತೆ.
ಗೌಡ್ರೆ, ಊರಿನ ಜನಗಳಿಗೆ ಏನೂ ಆಗಿಲ್ಲ ಗೌಡ್ರೆ, ಎಲ್ಲ ಚೆನ್ನಾಗಿದ್ದಾರೆ. ನೀವು ನಂಬಿ ಕಳ್ಸಿದ್ರಲ್ಲ, ಅವನೇ ನಿಮಗೆ ಕುತ್ತಿಗೆ ಕೊಯ್ದ್ಬಿಟ್ಟಿದ್ದಾನೆ.
ಏ, ಅವನೆಲ್ಲೆದ್ರು ಅವನಿಗೆ ಹೇಳ್ಕೊಂಬರ್ಲಾ. ನಾನೇನ್ಲ ಹೇಳಿದ್ದೆ ನಿಂಗೆ? ಏನ್ಲ ಮಾಡಿದೆ ನೀನು? ಯಜಮಾನ್ರೆ, ನನಗೆ ಕ್ಷಮಿಸ್ಬಿಡಿ ಯಜಮಾನ್ರೆ. ನಲ್ವತ್ತೆಂಟು ಹಳ್ಳಿಗಳಿಗೆ ದೇವರಾಗಿರೋ ನಮ್ಮ ಗೌಡ್ರಿಗೆ ಮೋಸ ಮಾಡೋಕ್ಕೆ ನನ್ನ ಮನಸ್ಸು ಒಪ್ಪಿಲ್ಲ ಯಜಮಾನ್ರೆ. ಅವ್ರಿಗೆ ಮೋಸ ಮಾಡಿದರೆ ಆ ದೇವ್ರಿಗೆ ಕ್ಷಮಿಸಕ್ಕಿಲ್ಲ. ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಮನೆ ಅನ್ನ ತಿಂದಿರೋ ನಾಯಿ ನನಗೆ ಬೊಗಳಕತ್ತೈತೆ. ಈ ವಿಷನ ಇವನಿಗೆ ಕುಡಿಸಿ ಎಲ್ಲರ ಕೆರೆಗೆ ಹೋಗಾಸ್ಬರ್ರೋ. ನಾಳೆ ಆ ಗೌಡಂಗೆ ನಾನೇ ಬುದ್ಧಿ ಕಲಿಸ್ತೀನಿ. ನಾಳೆ ಆ ಗೌಡ ಪಂಚಾಯತಿಗೆ ಬರ್ತಾವನೆ, ಅಲ್ಲೇ ಮುಗಿಸ್ತೀನಿ ಅವನಿಗೆ. ಏ ಗೌಡ, ನಿಲ್ಲಿಸ್ಲಾ ಸಾಕು. ತೀರ್ಪು ಕೊಡಕ್ ನೀನು ಯಾವನ್ಲ? ನಿನ್ನಿಂದ ನನಗೆ ಭಾರಿ ಅವಮಾನ ಆಗಿತ್ತು ಕಣ್ಲ. ಇವತ್ತು ನಾನೇ ಮುಗಿಸ್ತೀನಿ ಕಣ್ಲಾ ನಿನಗೆ. ದೇವ್ರೇ, ನೀವು ಹೂವನ್ನೇ ಸಾಕು, ಇವನಿಗೆ ಇಲ್ಲೇ ಕೊಚ್ಚಿ ಊರ್ ಬಾಗಿಲಿಗೆ ತೋರಣ ಕಟ್ಬಿಡ್ತೀವಿ. ಹೌದು ದೇವ್ರೆ, ನೀವು ಹೂವನ್ನೇ ಸಾಕು, ಇವನಿಗೆ ಮಾತ್ರ ಜೀವಂತ ಬಿಡಲ್ಲ. ಬೇಡ, ಇವನ್ ಮಾಡಿರೋ ತಪ್ಪಿಗೆ ಆ ಶಿಕ್ಷೆನ ಇವನೇ ಅನುಭವಿಸ್ಲಿ. ಇವನ್ ಮಾಡಿರೋ ತಪ್ಪಿಗೆ ಪಂಚಾಯತಿಗೆ ಅವಮಾನ ಮಾಡಿದಾನೆ. ಇವನಿಗೆ ಹದಿನೈದು ವರ್ಷ ಊರಿಂದ ಆಚೆ ಹಾಕ್ತೂನಿ. ಯಾವನು ಇವನಿಗೆ ಅನ್ನ ನೀರು ಬಟ್ಟೆ ಕೊಡ್ಕೊಡ್ದು. ಇವನ್ ಗಂಟ ಯಾವನು ಮಾತಾಡಬಾರ್ದು. ಇದು ಈ ಸಿಂಹಾದ್ರಿಯ ಸಿಂಹ ನರಸಿಂಹಗೌಡ ಕೊಡ್ತಿರೋ ತೀರ್ಪು.